ಶ್ರೀ ಭಾರತಿ ಕಾಲೇಜಿನ ಆವರಣದಲ್ಲಿದ್ದೇನೆ ನೋಡಿ. ಇಲ್ಲಿ ಈಗ ಪ್ರತಿ ವಾರವೂ ಆರೋಗ್ಯದತ್ತ ನಮ್ಮ ನಡೆ ಎಂಬ ಘೋಷವಾಕ್ಯದೊಂದಿಗೆ ಇಲ್ಲಿ ಸಾವಯವ ಸಂತೆಯನ್ನು ನಡೆಸಲಾಗುತ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಬೇರೆ ಬೇರೆ ಜಾಗದಿಂದ ಅವರೇ ಬೆಳೆದಂತಹ ಬೆಳೆಗಳನ್ನು ಇಲ್ಲಿ ತಂದು ಮಾರುತ್ತಾರೆ. ಬೇಕಿದ್ದವರು ಇಲ್ಲಿ ಬಂದು ಅದನ್ನು ತೆಗೆದುಕೊಂಡು ಹೋಗಬಹುದು. ಬನ್ನಿ ನೋಡುವ. ಮಂಗಳೂರಿನ ಪೇಟೆಯಲ್ಲಿರುವವರಿಗೆ ಇಂತಹ ಊರಿನಿಂದ ಸಿಗುವಂತಹ ಸೊಪ್ಪು, ತರಕಾರಿಗಳು, ಗಡ್ಡೆಗೆಣಸುಗಳು. ನೋಡಿ, ಇದು ತೋಟದಲ್ಲಿ ಬೆಳೆದಿರುವಂತಹ ಬಾಳೆಹಣ್ಣು.
ಹಾ ತಗೊಳ್ಳಿ.
ಬೇಳೆ. ನಮಸ್ತೆ ಸರ್.
ನಮಸ್ತೆ, ನಮ್ಮದು ವಿಜಯನಗರ ಜಿಲ್ಲೆ ಹುಲಿಕೆರೆ ಗ್ರಾಮ.
ನಮಸ್ತೆ. ಹಾಂ,
ಒಂದು ಹದಿನೈದು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ನೀವು ಮಂಗಳೂರು ಜನತೆ ನಮ್ಗೆ ಕರೆಸಿದಿರಿ, ನಮಗೆಲ್ಲ ಸತ್ಕಾರ ಮಾಡಿರಿ, ಸ್ವಾಗತ ಮಾಡಿದಿರಿ, ಊಟ ಕೊಟ್ಟಿದ್ದೀರಿ. ಇನ್ನೂ ವ್ಯಾಪಾರ ಮಾಡ್ರಿ ಅಂತ ಹೇಳ್ತಾ ಇದ್ದೀರಿ. ನಾವು ಹೋಗುವಾಗ ತುಂಬಾ ಖುಷಿಯಿಂದ ಹೋಗ್ಬೇಕಂತ ನಮ್ಮ ಉದ್ದೇಶ. ಖುಷಿಯಾಗಿ ಹೋಗ್ತೀವಿ.
ಹೌದು, ಖುಷಿಯಾಗಿ ಹೋಗ್ತೀರಿ ಸರ್. ಇದೀಗ ಪ್ರಾರಂಭ ಅಲ್ವಾ, ಇನ್ನಿನ್ನು ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ನಿನ್ನೆ ಇದೆ, ನಿನ್ನೆ ಚೆನ್ನಾಗಿತ್ತು, ನಿನ್ನೆ ರೆಸ್ಪಾನ್ಸ್ ಚೆನ್ನಾಗಿತ್ತು.
ಹಾಂ, ಓಕೆ. ಹಾಂ ಹಾಂ, ಪ್ರತಿ ತಿಂಗಳು.
ಆಮೇಲೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಮತ್ತು ಎರಡು ಇಲ್ಲಿ ನಮಗೆ ಸ್ಥಳ ಫಿಕ್ಸ್ ಆಗಿದೆ.
ಹಾಂ ಹಾಂ, ಸರಿ.
ನಾವು ಪ್ರತಿ ತಿಂಗಳು ನಾವು ಇಲ್ಲಿ ಬರ್ಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ವಿ.
ಓಕೆ, ಬನ್ನಿ ಸರ್, ಬನ್ನಿ. ನಮಗೆಲ್ಲ ಈ ಥರ ಈ ವಿಷ ಮುಕ್ತವಾದ ಆಹಾರಗಳನ್ನು ಒದಗಿಸುವಂತಹ ನಿಮಗೆ ಧನ್ಯವಾದಗಳು.
ತುಂಬಾ ನಮಸ್ಕಾರ.
ನೋಡಿ, ಇಲ್ಲಿ ಕೆಂಪು ರಾಜಮುಡಿ ಅಕ್ಕಿ. ಲೈವ್ ಹೋಗ್ತಾ ಇದ್ದೇನೆ, Jyothi Bhat's Prapancha. ಇಲ್ಲಿ ಓ, ಎಷ್ಟಿದು?
ಐವತ್ತು ರೂಪಾಯಿಗೆ ಮೂರು ಕಟ್ಟು.
ಐವತ್ತ ಐವತ್ತು ರೂಪಾಯಿಗೆ ಮೂರು ಕಟ್ಟು. ನನಗೊಂದು ಮೂರು ಬೇಕಿತ್ತು, ನಾನೊಂದು ಸ್ವಲ್ಪ ರೆಕಾರ್ಡ್ ಮಾಡಿ ಬರ್ತೇನೆ. ಇದೆಲ್ಲಿಂದ ಬಂದಿದ್ದೀರಾ?
ಹಾಸನದಿಂದ, ಹಾಸನ ರಾಜಮುಡಿ.
ಹಾಸನ. ಓ ಓ, ಇದು ಕೂಡ ಅಲ್ಲಿ, ಅದು ನಿಮ್ಮದೊಂದೇ ಇದು?
ಹೌದೌದು, ಎರಡು ಒಂದು ಹಾಸನ
ಓ, ರಾಜಮುಡಿ ಊರಿನ. ಹಾಂ, ಓ, ಹಾಸನದಿಂದ ರಾಜಮುಡಿಯಿಂದ ಬಂದಾರೆ ನೋಡಿ. ಇದು ರಾಜಮುಡಿ ಅಕ್ಕಿ ಅಂತ, ಕೆಂಪು
ಅದು ಹೇಗೆ ರಜ್ ರೇಟ್ ಹೇಗೆ ಕೆ ಜಿಗೆ ಅಲ್ಲ?
ನೂರಿಪ್ಪತ್ತು.
ನೂರಿಪ್ಪತ್ತು. ಇದು ಬಹಳ ಆರೋಗ್ಯದಾಯಕ. ಇಲ್ಲಿ ಕರಾವಳಿ ಪ್ರದೇಶದಲ್ಲಿ ಮಹಾರಾಜರು ಬಳಸುತ್ತಿದ್ದಂತಹ ಅಕ್ಕಿ ನೋಡಿ, ರಾಜಮುಡಿ, ರಾಜಮುಡಿ ಅಕ್ಕಿ ನೋಡಿ.
ರಾಜರು, ಮೈಸೂರು ಮಹಾರಾಜರು ಬಳಸ್ತಾ ಇದ್ದಂತ
ಇದು ಅದರ ಆರೋಗ್ಯದಾಯಕ ಗುಣಗಳು ಇರುವಂತಹ ಅಕ್ಕಿಯ ಆ ಕೆಂಪು ಇದು ಉಳಿಸ್ಕೊಂಡು ಮಾಡುವಂತಹ
ಫೈಬರ್ ಕಂಟೆಂಟ್ ಯಥೇಚ್ಛವಾಗಿದೆ.
ಸೈಬರ್ ಫೈಬರ್ ಕಂಟೆಂಟ್ ಯಥೇಚ್ಛವಾಗಿರುವಂತಹ ಶುಗರ್ ಫ್ರೀ. ನೋಡಿ, ಇವರು ಹಾಸನದಿಂದ ಬಂದಿದ್ದಾರೆ. ನಿಮ್ಮ ಹೆಸರೇನು ಸರ್? ಪದ್ಮನಾಭ. ನೋಡಿ, ಅವರದ್ದೇ ತೋಟದಲ್ಲಿ ಬೆಳೆದಿರುವಂತಹ ಮೆಂತ್ಯ ಸೊಪ್ಪುಗಳು ಫ್ರೆಶ್ ಆಗಿದೆ. ನಾನು ಬರ್ತೇನೆ ಒಂದು ರೌಂಡ್ ಹೋಗಿ ಬರ್ತೇನೆ. ನಂದು Jyothi Bhat's Prapancha. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಇಲ್ಲಿ ನಮ್ಮ ಊರಿನವರಿಗೆಲ್ಲ ಗೊತ್ತಾಗ್ಲಿ ಅಂತ. ಈಗ ಇನ್ನು ನೆಕ್ಸ್ಟ್ ಪ್ರತಿ ತಿಂಗಳು ತಿಂಗಳು ಬರ್ತೀರಲ್ಲ ಹಾಗೆ. ನೋಡಿ, ಇದು ಹುಣಸೆ ತೊಕ್ಕು, ಹೋಮ್ ಮೇಡ್ ಪಿಕಲ್ಸ್
ನಿಮಗೆ ಆ ಕಾರ್ಡ್ ಜೇನು ಉಂಟು ಬಾಟ್ಲು, ಅರ್ಧ ಲೀಟರ್ಗೆ ಇನ್ನೂರೈವತ್ತು ರೂಪಾಯಿ. ತಗೊಳ್ಬೇಕಾ?
ಈ ತರ ನೋಡಿ, ಸಾವಯವ ಬೆಲ್ಲ, ಬೆಲ್ಲದ ಪುಡಿ
ಟ್ರೈ ಮಾಡಿ. ಇದು ರಾಗಿ ಹುರಿ ಹಿಟ್ಟು. ಸಾರಿ, ಹಾಂ,
ನೋಡಿ, ರಾಗಿ ಹುರಿ ಹಿಟ್ಟು,
ಫೋನ್ ನಂಬರಾ?
ಬಹಳ ಆರೋಗ್ಯಕರವಾದ ರಾಗಿ ಹುರಿ ಹಿಟ್ಟು. ಇಲ್ಲಿ ತುಂಬಾ ಬಗೆಯ ಮಸಾಲ, ಪುಳಿಯೋಗರೆ ಪೌಡರ್, ಚಟ್ನಿ ಪುಡಿ
ಇಲ್ಲಿ ಬೋರ್ಡ್ ಬೋರ್ಡ್ ನೋಡಿ ಹಿಂಗೆ. ಹಾಂ,
ಈ ತರ ನೋಡಿ. ಹೇಮಾದ್ರಿ ನೈಸರ್ಗಿಕ ಆಹಾರ ಉತ್ಪನ್ನಗಳು ತುಂಬಾ ಐಟಮ್ ಸಿಗ್ತಾ ಇದೆ. ಹಾ, ಗುಜ್ಜೆ ಫೇವರೇಟ್
ಮಾಡಿದ ನನಗೆ ಗೊತ್ತಿಲ್ಲಲ್ಲ, ನನಗೆ ಮನಸ್ಸಿಗೆ ಬಂದಿದ್ದು ಹೇಳ್ಬಿಡುತ್ತಲ್ಲಮ್ಮ, ಒಳಗೆ ನನಗೆ ಅದು.
ಸೊಪ್ಪು ನೋಡಿ, ಸಬ್ಸಿಗೆ, ಮೆಂತೆ, ಪಾಲಕ್, ವಾವ್, ಮೂಲಂಗಿ ಫ್ರೆಶ್ ಆಗಿದೆ. ಎಲ್ಲಿಂದ ತಕೊಂಡು ಬಂದಿದ್ದೀರಾ? ಪಿರಿಯಾಪಟ್ಟಣದಿಂದ ಬಂದಿದ್ದಾರೆ ನೋಡಿ. ಮಂಗಳೂರಿಗರಿಗೆ ಆದಷ್ಟು ಫ್ರೆಶ್, ನೈಸರ್ಗಿಕ, ವಿಷಮುಕ್ತ ಆಹಾರ ಸಿಗಬೇಕು ಎಂಬ ಉದ್ದೇಶದಿಂದ ಮಾಡಿರುವಂತಹ ಈ ಸಾವಯವ ಸಂತೆ. ಎಲ್ಲರೂ ಬನ್ನಿ, ಮಂಗಳೂರಿನವರಿಗೆ ಒಂದು ಅವಕಾಶ. ನೋಡಿ, ಇಲ್ಲಿ ಬೇರೆ ಬೇರೆ ಸ್ವಾಸ್ಥ್ಯಕ್ಕೆ ಸಂಬಂಧಿಸಿದಂತಹ ಹೇರ್ ವಾಶ್. ಇದು ನೋಡಿ, ಚಿಗರೆ ಪುಡಿ, ಆ ಕಡೆ ಶೇಖಕಾಯಿ.
ಡಿಶ್ ವಾಶ್
ಹಾ, ಇದು dish wash. Okay, chemical free dish wash.
chemical free dish
Madam ಅವರೇ ನಮಸ್ತೆ.
ನಮಸ್ತೆ ಸರ.
ಇದು mind fresh, digestion fast, gastric out.
Okay.
ಮತ್ತೆ ಚಿಕ್ಕವರಾಗುವುದು ಅಂತ.
ಹಾ, ಮತ್ತೆ ಚಿಕ್ಕವರಾಗೋದು.
ಮತ್ತೆ ಚಿಕ್ಕವರು ಅಂದ್ರೆ ಹಳೆ ನೆನಪಿಗೆ ಹೋಗುವುದಂತ.
ಹಾಂ ಹಾಂ
ಚಿಕ್ಕರಿದ್ದಾಗ ನೀನು ಹುಣ್ಸೆಹಣ್ಣು ತಾಂಬ, ನೀನು ಕೊತ್ತಂಬರಿ ತಾಂಬ, ನೀನ್ ಮೆಣಸಿನಕಾಯಿ ತಾಂಬ, ನೀನ್ ಕಾಳು ಮೆಣಸಿನ ಪುಡಿ ತಾಂಬ, ಎಲ್ಲ ಸೇ ಬೆಳ್ಳುಳ್ಳಿ ಒಬ್ರು ತಾಂಬ, ಎಲ್ಲ ಮಕ್ಕಳು ಸೇರ್ಬಿಟ್ಟು ಕುಟ್ಟಿಬಿಟ್ಟು ಇದನ್ನ ಕಡ್ಡಿಗೆ ಹಚ್ಕೊಂಡು ತಿಂತಿದ್ವಿ.
ಹೌದೌದು. ಹ್ಞೂ ಹೌದು ಹೌದು.
ಆ ಆ ಹಳೆ ನೆನಪಿಗೆ ಹೋಗುವುದಂತ ಇದಕ್ಕೆ ದೇಶಿ ಆಕಳದ ತುಪ್ಪ ಸವರ್ಬಿಟ್ಟು ಆ ಪ್ಲಾಸ್ಟಿಕ್ ಅವರಿಗೆ ಅಂಟದಂಗೆ ಆ ಸ್ವಲ್ಪ ಒಂಬತ್ತು ಹರ್ಬಲ್ ಸೇರಿಸ್ಬಿಟ್ಟು ಸಾವಯವ ಬೆಲ್ಲ ಸೇರಿಸ್ಬಿಟ್ಟು ಹುಣಸೆ ಹಣ್ಣಿನಲ್ಲಿ ಮಾಡಿರ್ತಕ್ಕಂಥದ್ದು.
ಓ ಹ್ಞೂ
ಆ, ಇದನ್ನ ನಾವು ಕುಟ್ಟಿಂಡಿ ಅಂತಿದ್ವಿ. ಈಗ ನಾನು ಹೊಸ ಹೆಸರು ಕೊಟ್ಟಿದ್ದೀನಿ.
ಹ್ಞೂ
ಇದನ್ನ ತಿಂದ್ರೆ ನನಗೆ ಖುಷಿ ಆಯ್ತು, ಅದಕ್ಕೆ ಮೈಂಡ್ ಫ್ರೆಶ್ ಅಂತ.
ವಾ, ಒಳ್ಳೆ ಹೆಸರಿಟ್ಟಿದ್ದೀರಾ?
ಮೈಂಡ್ ಫ್ರೆಶ್. ಆ ಡೈಜೆಷನ್ ಫಾಸ್ಟ್, ಗ್ಯಾಸ್ಟ್ರಿಕ್ ಔಟ್, ಮತ್ತೆ ಚಿಕ್ಕವರಾಗುವುದಂತ.
ಹಾಂ ಓ
ಇದು ಒಳ್ಳೆ ಫೇಸ್ ಪ್ಯಾಕು.
ಹಾಂ
ದೇಶಿ ಆಕಳದ ಬೆರಣಿಯಿಂದ ಮಾಡಿರ್ತಕ್ಕಂಥ ವಿಭೂತಿ, ಗೋಮೂತ್ರ ಹಾಕಿ ರುಬ್ಬಿ ಆ ಆ, ಪವಿತ್ರವಾಗಿ ಮಾಡಿದೀವಿ.
ಓಕೆ.
ಒಂದೇ ಒಂದು ವಿ- ವಿಭೂತಿ ತಗೊಂಡ್ಬಿಟ್ರೆ ನಿಮ್ಗೆ ಒಂದು ವರ್ಷದ ದಿನ ಫೇಸ್ ಪ್ಯಾಕ್ ಆಗುತ್ತೆ. ಯಾವುದೇ ಪೊಲ್ಯೂಷನ್ ಇಲ್ಲ. ಎಲ್ಲಾ ಧರ್ಮೀಯರು ಹೀಗೂ ಹಚ್ಬೋದು, ಒಬ್ಬೊಬ್ಬ ಧರ್ಮೀಯರು ಹೀಗ್ ಹಚ್ಬೋದು, ಇನ್ನೊಬ್ರು ಹೀಗ್ ಹಚ್ಬೋದು, ಎಲ್ಲರೂ ಹಚ್ಬೋದು.
ಹೌದು ಹಾಂ ಹೇಗೆ ಆದರೂ ಹಚ್ಕೊಂಡು.
ಇದು ಚರ್ಮ ರೋಗಗಳನ್ನ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥ, ಶೀತಕ್ಕೆ ಸಂಬಂಧಪಟ್ಟ ಚ- ರೋಗಗಳನ್ನ ನಿಯಂತ್ರಿಸ್ತಕ್ಕಂಥ, ಪಾಸಿಟಿವ್ ಎನರ್ಜಿ ಹೆಚ್ಚಿಸ್ತಕ್ಕಂಥ ಪ್ರಭಾವಿ ಗೋ ಗವ್ಯೋತ್ಪನ್ನ ಇದು.
ಓ
ಅದೇ ರೀತಿ ಆ ಗೋ ಗೋ ನಮ್ಮಲ್ಲಿ ದೇಶೀಯ ಆಕಳುಗಳು ಇರೋದ್ರಿಂದ ಆ, ಗ- ಆ ಗೋಮೂತ್ರದಲ್ಲಿ ಡಿಸ್ಟಿಲೇಷನ್ ಮಾಡಿಬಿಟ್ಟು ಒಂದು ಗೋ ಸಂಜೀವಿನಿ ಗೋ ಅರ್ಕ ಅಂತ ಒಂದು ಮಾಡಿದೀವಿ.
ಓಕೆ
ಆ, ಈ ರೀತಿ ಸುಮಾರು ನಮ್ಮ ಮನೆಯಲ್ಲೇ ಒಂದು ಮೂವತ್ತು ಪ್ರಾಡಕ್ಟ್ ಮಾಡ್ತೀವಿ. ಇದ್ರ ಹೆಸರು ಸಜ್ಜನ್ ಪೇಡ ಅಂತ.
ಸರ್, ನೀವೆಲ್ಲಿಂದ ಬಂದಿದ್ದೀರಾ?
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ಗ್ರಾಮದಿಂದ ಬಂದಿದ್ದೇನೆ ತಾಯಿ ನಾನು.
ಓ ಅಲ್ಲಿಂದ ಬಂದಿದ್ದೀರಾ.
ಇಲ್ಲಿಂದ ಮುನ್ನೂರ ಐವತ್ತು ಕಿಲೋಮೀಟರು.
ಓಕೆ,
ಆ ನಮಗೆ ಈ ಒಂದು ಬಳಗದವರು ಪರಿಚಯ ಇರೋದಕ್ಕಾಗಿ ಅಮೃತ ಆಹಾರ ಕೊಡ್ಲಿಕ್ಕೆ ಇಲ್ಲಿಯವರೆಗೆ ಬಂದಿದ್ದೇವೆ, ಹೆಜ್ಜೆ ಇಟ್ಟಿದ್ದೇವೆ. ನೀವು ಸ್ವೀಕರಿಸಬೇಕು, ನೀವು ಆನಂದಿಸಬೇಕು. ಆ, ಆ, ಯ- ಆ, ಯ- ಇದ್ರ ಹೆಸರು ಸಜ್ಜನ್ ಪೇಡ ಅಂತ.
ಬರ್ತೇವೆ ಸರ್, ಬರ್ತೇವೆ. ನಾವು ಮಂಗಳೂರಿನವರಿಗೆ ಹೀಗಿರುವುದೆಲ್ಲ ಒಂದು ಅವಕಾಶವನ್ನು ಉಪಯೋಗ ಮಾಡ್ತೇವೆ.
ಈ ನುಗ್ಗೆ ನುಗ್ಗೆಯಲ್ಲಿ ನುಗ್ಗೆ ಸೊಪ್ಪು ಪೌಡರ್ ಮಾಡಿದೀವಿ, ಬೆಟ್ಟದಲ್ಲಿ ಪೌಡರ್ ಮಾಡಿದೀವಿ. ಇಲ್ಲಿ ಕೆಲವೇ ಕೆಲವು ವಸ್ತುಗಳನ್ನ ತಂದಿದ್ದೇವೆ. ಮೇನ್ ಇಲ್ಲಿ ನಾವು ವುಡ್ ಆಪಲ್ ಅಂತ ನಮ್ಮ ಏರಿಯಾದಲ್ಲಿ ಬರದಲ್ಲಿ ಭದ್ರವಾಗಿ ಬೆಳೀತಕ್ಕಂಥದ್ದು.
ಅದೆಂತ ಸರ್ ಅದು?
ಇದ್ರ ಹೆಸರು ವುಡ್ ಆಪಲ್ ಅಂತ ಇಂಗ್ಲಿಷ್ನಲ್ಲಿ.
ವುಡ್ ಆ್ಯಪಲ್ಲ? ಓ ಬೇಲದ ಹಣ್ಣು, ಬೇಲದ ಹಣ್ಣು ಇದುವಾ?
ಆ ಕವಿ ಕ- ಬೇಲದ ಹಣ್ಣು, ಬೆ- ಬೇಲದ ಹಣ್ಣು ಕನ್ನಡದಲ್ಲಿ ಬೇಲದ ಹಣ್ಣು, ಕವಿಟ್ಟು ಅಂತಾರೆ, ಬೇಲದ ಹಣ್ಣು ಅಂತಾರೆ, ಆ ಆ, ಬೆಳ್ಳೆಹಣ್ಣು ಅಂತ ನಮ್ಮ ಏರಿಯಾದಲ್ಲಿ ಅಂತೀವಿ.
ಓ ಅದು ಇಲ್ಲಿ ಎಲ್ಲ ಸಿಗುದೇ ಇಲ್ಲ. ಹಾ, ಅದನ್ನ
ಇದು ಗಣಪತಿಗೆ ಬಹಳ ಪ್ರಿಯವಾದ ಆಹಾರ. ಅವ- ಇದು ಕಪಿತ್ತ ಜಂಬು ಫಲಸಾಹಾರ ಭಕ್ಷಿತಂ ಅಂತ ಮಂತ್ರ ಹೇಳ್ತೀವಿ.
ಹೌದು
ರಾಮನವಮಿಯಲ್ಲಿ ಬೇಲದ ಹಣ್ಣಿನ ಪಾನಕ ಅಂತೀವಿ. ವಿಘ್ನೇಶ್ವರನಿಗೂ ಪ್ರಿಯ, ವಿಷ್ಣುಗೂ ಪ್ರಿಯ.
ಅದ
ಆ ರುದ್ರಾಭಿಷೇಕದಲ್ಲಿ ಬೇಲದ ಹಣ್ಣು ಉಪಯೋಗ ಮಾಡ್ತಾರೆ.
ಹೌದು ಅದೇ.
ಅದ್ಭುತ ಔಷಧಿಗಳ ಭಂಡಾರ. ಇದರಲ್ಲಿ ಒಳ್ಳೆ ಆ, ಔಷಧಿಗಳ ಗುಣಗಳಿರೋದ್ರಿಂದ ಇದರಲ್ಲಿ ಬೆ- ಕೆಲವು ವಸ್ತುಗಳನ್ನು ಮಾಡಿದ್ದೇವೆ.
ಇದು ನೋಡಿ ಬೇಲದ ಹಣ್ಣು, ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇದನ್ನ ಟೇಸ್ಟ್ ಮಾಡಿ. ಬೇಲದ ಹಣ್ಣಿನ ಪ್ರಾಡಕ್ಟು ಅದ್ಭುತ ಆ, ಚೆನ್ನಾಗಿದೆ. ಇದು ಯಾವುದೇ ಕುಕ್ಕುಡಲ್ಲ, ಅನ್ನು ಕುಕ್ಕುಡು ಬೇಲ್ ಬರ್ಪಿ ಅಂತ. ಆ, ಇದನ್ನು ತುಂಡು ಮಾಡಿದ್ದೇವೆ ಟೇಸ್ಟ್ ಕೊಡ್ಲಿಕ್ಕೆ. ಆ ವಸ್ತುಗಳು ಖಾಲಿ ಆಗಿದ್ದಾವೆ. ನಮ್ಮನ್ನು ಸ್ವೀಕ ನಮ್ಮ ವಸ್ತುಗಳನ್ನು ಸ್ವೀಕರಿಸಿದ್ದೀರಿ, ಖರ್ಚು ಮಾಡಿಸಿದ್ದೀರಿ, ಅದಕ್ಕೆ ಧನ್ಯವಾದಗಳು. ನಮಸ್ತೆ ಮೇಡಮ್.
ಹ್ಞೂ, thank you. ನಿಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ಬೋದು, ಸಿಗ್ತದೆ.
ಹಾ, ಆಗುತ್ತೆ ಮೇಡಮ್, ಆಗುತ್ತೆ.
ಹ್ಞೂ, ಹಾಗೆ ಹಾರೈಸ್ತೇನೆ.
ನಾವು ನಿಮ್ಮನ್ನೇ ನಂಬಿದ್ದೇವೆ, ಚೆನ್ನಾಗಿ ಆಗುತ್ತೆ.
ಹುಳಿ ಹುಳಿ ಸ್ವಲ್ಪ ಹುಳಿ ಸಿಹಿ ಇದೆಲ್ಲ ಚೆನ್ನಾಗಿದೆ ಅದು.
ಅದು ಹುಳಿ ಹುಳಿ ಇದೆ. ಇದ್ರ ಹೆಸರು fast
My favourite, I like it. ನಾನು ಸ್ವಲ್ಪ ಒಂದು ರೌಂಡ್ ಹೋಗಿ ಬರ್ತೇನೆ ಸರ್.
ಟೇಸ್ಟ್.
ಹೇಳಿ ಮೇಡಮ್, ಕಷಾಯ ಅದ್ಭುತ ಮೇಡಮ್ ಅವರೇ. ಇವ್ರ ಸ್ಪೆಷಲ್ ಕಷಾಯ ಇದೆ ಹೇಳಿ. ಇವ್ರು ಸ್ವಲ್ಪ ನಾಚಿಕೆ, ಸ್ವಲ್ಪ ನೀವು ಮಾತಾಡಿಸ್ಬೇಕು, ಚಳಿ ಬಿಡಿಸಿ
<laughs>
ಆರ್ಗ್ಯಾನಿಕ್ ಶುಂಠಿ ಮತ್ತೆ ಅರಿಶಿನ ಉಪಯೋಗಿಸಿ ಮಾಡಿರುವಂತದ್ದು.
ಸ್ವಲ್ಪ ಹೇಳಿ, ಜೋರಾಗಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಫೋನ್
ಆರ್ಗ್ಯಾನಿಕ್ ಶುಂಠಿ ಮತ್ತೆ ಅರಿಶಿನ ಉಪಯೋಗಿಸಿ ಮಾಡಿರುವಂತದ್ದು ಮೇಡಮ್. ಕೆಮಿಕಲ್ ಫ್ರೀ ಶುಂಠಿ ಮತ್ತೆ ಅರಿಶಿನದಿಂದ ಮಾಡಿರುವಂತದ್ದು.
ನಮಸ್ತೆ ಮೇಡಮ್. ಹಾಂ,
ಸ್ವಲ್ಪ ದೊಡ್ಡದು ಮಾಡ್ರಿ ಬಾಯಿ ಧ್ವನಿ.
ನೀವೆಂತ ಥ್ರೋಟ್ ಇನ್ಫೆಕ್ಷನ್ ಇದು ಇದ್ರೂನು ಕಡಿಮೆ ಆಗುತ್ತೆ ಇದರಲ್ಲಿ ನಿಮಗೆ ಟೂ ಡೇಸ್ ಉಪಯೋಗ ಮಾಡೋದ್ರಿಂದ, ಬೆಳಿಗ್ಗೆ ಸಂಜೆ. ಇಲ್ಲ ಅಂದ್ರೆ ರೆಗ್ಯುಲರ್ ಕುಡಿಯೋದ್ರಿಂದ ಆ ಕಾಫಿ ಟೀ ಬದಲು ಕುಡಿಯೋ ಹಾಗೆ ಮಾಡಿರುವಂತದ್ದು. ನೀವು ಇಲ್ಲಿ ಹಾಲು ಹಾಕಿ ಕಷಾಯ ಮಾಡ್ಕೊಳ್ತೀರಿ, ಇದಕ್ಕೆ ಹಾಲಿನ ಅವಶ್ಯಕತೆ ಏನಿಲ್ಲ.
ಓಕೆ. ಹೌದೌದು, ಇದರಲ್ಲೇ ಹಾಲಿನ ಇದು ಇದೆಯಾ ಅದು?
ಆ, ಏನಿಲ್ಲ ಇಲ್ಲ ನೀರು ಬೆಲ್ಲ ಪುಡಿ ಹಾಕಿದ್ರೆ ಸಾಕು, ಹಾಲೇನ್ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ,
ಸೋಯಿಸಿದ ನಂತರ ಬೇಕಾದ್ರೆ ಎರಡು ಹನಿ ನಿಂಬೆ ರಸ ಹಿಂಡ್ಕೊಂಡು ಕುಡಿಬೋದು.
ಕುಡಿಬೋದಲ್ಲ.
ಆ ಅಸಿಡಿಟಿ ಕಂಟ್ರೋಲ್ ಆಗುತ್ತೆ.
ಇದು ಯಾವಾಗ? ಇದು ಸಾಯಂಕಾಲದ ಹೊತ್ತಲ್ಲಿ ಎಷ್ಟೊತ್ತಿಗೆ?
ಬೆಳಿಗ್ಗೆ ಹೊತ್ತು ಕುಡಿಯೋದು ಒಳ್ಳೇದು. ತೊಂದ್ರೆ ಏನಾದ್ರೂ ಇದ್ರೆ, ಕೆಮ್ಮು ಕಫ ಈ ತರ ಇದ್ರೆ ಎರಡು ಟೈಮ್ ಕುಡಿಬೇಕಾಗುತ್ತೆ. ಇಲ್ಲ ಅಂದ್ರೆ ಬೆಳಿಗ್ಗೆ ಹೊತ್ತು ಮಾಮೂಲಿ ನೀವು ಕಾಫಿ ಟೀ ಬದಲು ಕಷಾಯ ಕುಡಿಯೋ ಹಾಗೆ ಕುಡಿಬೋದು.
ಓಕೆ, ಹಾಂ, ಕಷಾಯ ಕುಡಿ. ಹಾಂ, ನೀ ಇದು ಹಾಲು ಏನು ಬೇಡ ಇದಕ್ಕೆ.
ಏನು ಬೇಡ ಬೇಡ.
ನೋಡಿ, ಒಂದು ಕಷಾಯದ ಹುಡಿ ಬಹಳ ಆರೋಗ್ಯಕರ ಇದು.
ಮೈಸೂರು ಮೈಸೂರಿಂದ.
ಇದರಲ್ಲಿ ನೋಡಿ, ಮೈಸೂರು ಕಡೆಯಿಂದ ಬಂದಿದ್ದಾರೆ. ನಾರಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಲ್ಲ,
ಹೌದು.
ಮೈಸೂರು. ಇದು ಶೀತ ಕೆಮ್ಮು ಈ ಥರ ಇದ್ದರೆ ಇದು ಬಹಳ ಸುಲಭದಲ್ಲಿ ಒಂದು ನಮಗೆ ಉಪಯೋಗ ಆಗುವಂಥದ್ದು. ಇದಕ್ಕೆ ಎಷ್ಟಿದೆ? ಇದಕ್ಕೆಷ್ಟು?
ನೂರು ನೂರ ಮೂವತ್ತಿದೆ, ನೂರು ಕೊಡ್ತೇವೆ.
ನೂರು ನೂರು ರೂಪಾಯಿಗೆ, ನೂರ ಮೂವತ್ತು ಇದೆ ನೋಡಿ. ನೂರು ರೂಪಾಯಿಗೆ ಇಲ್ಲಿ ಮಾರ್ತಾ ಇದ್ದಾರೆ. ಬನ್ನಿ ಎಲ್ಲರೂ ಇದನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಉಪಯೋಗ ಮಾಡಿ, ನಿಮಗೆ ಅದರ ಪ್ರಯೋಜನವನ್ನು ಪಡೆದುಕೊಳ್ಳಿ.
ಇದು ಸ್ಪ್ರೌಟೆಡ್ ಮಿಲೆಟ್ ಮಾಲ್ಟ್ ಅಂತ ಇಪ್ಪತ್ತೈದು ಮೂವತ್ತಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನ ಹಾಕಿ ಮಾಡಿರುವಂತದ್ದು.
ಇದೇ ಹೇಗೆ ತಗೊಳ್ಳೋದು, ಯೂಸ್ ಮಾಡೋದು?
ಇದು ನೀವು ಅಂಬ್ಲಿ ಮಾಡಿ ಕುಡಿಬೋದು, ಆ ಹಾರ್ಲಿಕ್ಸ್ ತರ ಕುಡಿಬೋದು, ಸೆರ್ಲ್ಯಾಕ್ ತರ ಯೂಸ್ ಮಾಡ್ಬೋದು.
ಹಾಂ ಹಾಂ
ಅದು ಆಗ್ಲಿಲ್ಲ ಅಂತಂದ್ರೆ ಸೂಪ್ ತರ ಮಾಡಿ ಕುಡಿಬೋದು. ಮಕ್ಳು ಅದನ್ನು ಇಷ್ಟಪಡ್ಲಿಲ್ಲ ಅಂದ್ರೆ ಲಡ್ಡು ಮಾಡಿಕೊಡ್ಬೋದು. ಆ ಏಳು ವರ್ಷ ಏಳು ತಿಂಗಳ ಮಕ್ಕಳಿಂದ ತೊಂಬತ್ತು ವರ್ಷದವರೆಗೂ ಉಪಯೋಗ ಮಾಡ್ಬೋದು.
ಹಾಂ, ಎಲ್ಲರಿಗೂ ಯೂಸ್ ಉಪಯೋಗ ಮಾಡ್ಬೋದು.
ಹ್ಮ್ ನುಗ್ಗೆ ಎಲೆ, ಮಾವಿನ ಎಲೆ, ಆ ಹಾಕಿದ್ದೀನಿ.
ಎಲ್ಲ ತುಂಬ ತುಂಬ ವಸ್ತು ಹಾಕಿದ್ದೀರಾ, ಇಲ್ಲಿ ಕಾಣ್ತಾ ಇದೆ.
ಹ್ಮ್ ಬೇವಿನ ಎಲೆ, ಸೊಗದೆ ಬೇರು.
ತುಂಬ ವಸ್ತುಗಳನ್ನು ಹಾಕಿ ಮಾಡಿರುವಂತಹ ನೋಡಿ, ಮೊಳಕೆ ಬರಿಸಿದ ಸಿರಿಧಾನ್ಯಗಳ ಮಾಲ್ಟ್ ಪೌಡರ್.
ಹ್ಮ್
ಇದೆಲ್ಲ ಉಪಯೋಗ ಮಾಡಲೇಬೇಕು. ಇದೆಲ್ಲ ದೇಸಿ ಉತ್ಪನ್ನಗಳು. ನಾವು ಹಾರ್ಲಿಕ್ಸ್, ಬೋರ್ನವಿಟಾ ಅಂತ ಹೋಗುವ ಬದಲು ಇಂತಹ ಒಂದು ನೈಸರ್ಗಿಕ ವಸ್ತುಗಳನ್ನು ಉಪಯೋಗ ಮಾಡಿದರೆ ಬಹಳ ಒಳ್ಳೆಯದು. ಬನ್ನಿ ಇಲ್ಲಿಗೆ, ಶ್ರೀ ಭಾರತಿ ಕಾಲೇಜು ನಂತೂರು. ಇಲ್ಲಿ ಸಾವಯವ ಸಂತೆಯನ್ನು ಇಟ್ಟಿದ್ದಾರೆ. ಪ್ರತಿ ತಿಂಗಳಿನ ಎರಡು ದಿನ ಇರುತ್ತದೆ, ಮೊದಲ ಶನಿವಾರ ಮತ್ತು ಭಾನುವಾರ.
ಮೊದಲ ಶನಿವಾರ ಭಾನುವಾರ.
ತಪ್ಪದೆ ಬನ್ನಿ. ನೋಡಿ, ಗಿಡಗಳಿದ್ದಾವೆ. ವಾವ್.
ಹಸಿರು ಸೊಪ್ಪು ತರಕಾರಿಗಳು, ಗಾಣದ ಕೊಬ್ಬರಿ ಎಣ್ಣೆ, ಗಡ್ಡೆ ಗೆಣಸುಗಳು,
ಶೇಂಗಾ ಹೋಳ್ಗೆ.
ಶೇಂಗಾ ಹೋಳಿಗೆ. ನೀವೆಲ್ಲಿಂದ ಬಂದಿರಾ ಸರ್?
ಹಾವೇರಿ ರೀ.
ಹಾವೇರಿಯಿಂದ.
ಹಾವೇರಿಯಿಂದ ರಟ್ಟೀಹಳ್ಳಿ ತಾಲೂಕು.
ಹ್ಞೂ, ಹಾವೇರಿಯಿಂದ ಬಂದಿದ್ದಾರೆ ನೋಡಿ. ಮಲ್ಟಿಗ್ರೈನ್ ಮಿಲೆಟ್ ಆಟ ಎಲ್ಲ ಸ ಹುರುಳಿ.
ಮಲ್ಟಿಗ್ರೈನ್, ರಾಗಿ ಹಿಟ್ಟು, ಹುಳ್ಳಿ ಪೌಡ್ರು, ಹುಳ್ಳಿ ಹಾರ್ಲಿಕ್ಸ್,
ಓ ನೋಡಿ, ಹುರುಳಿ. ಹುರುಳಿ ಅಂದರೆ ಬಹಳ ಆರೋಗ್ಯಕರ ಹಾರ್ಸ್ ಗ್ರಾಮ್.
ಹಾರ್ಸ್
ಅದರ ಒಂದು ಹೆಲ್ದಿ ಡ್ರಿಂಕ್ ಮಾಡಿದ್ದಾರೆ ನೋಡಿ. ಇಲ್ಲಿಗೆ ಬನ್ನಿ ನೋಡಿ, ರಾಗಿ ಮಾಲ್ಟಿದೆ.
ರಾಗಿ ಮಾಲ್ಟ್,
ಹಾಗೆ ಬೇರೆ ಬೇರೆ ಸಿರಿಧಾನ್ಯಗಳು, ಜೋಳದ ನುಚ್ಚು, ಇದೆಲ್ಲ ಉಪಯೋಗ ನಮ್ಮ ಆಹಾರದಲ್ಲಿ ಮಾಡಿಕೊಂಡಷ್ಟು.
ಜೋಳದ. ಸಿರಿಧಾನ್ಯಗಳು.
ಹಾಂ, ಎಲ್ಲ ರೀತಿಯ ಹಾವೇರಿಯಿಂದ.
ಹಾವೇರಿ ಜಿಲ್ಲೆ ಮಣಗೂರು ಗ್ರಾಮ.
ಹ್ಞೂ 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 ಸಿರಿಧಾನ್ಯ ನೋಡ, ಹಾವೇರಿಯಿಂದ ಕರೆಸಿದ್ದಾರೆ ನೋಡಿ. ಸಿರಿಧಾನ್ಯಗಳನ್ನು ಬನ್ ತೆಗೆದುಕೊಂಡು ನಮ್ಮ ಆಹಾರದಲ್ಲಿ ಉಪಯೋಗ ಮಾಡಿಕೊಳ್ಳಿ.
ನವಣೆ, ಸಾಮೆ, ಊದ್ಲು, ಸಮೆ, ಊದ್ಲು, ಆರ್ಕ, ಕೊರ್ಲು, ಕೊರ್ಲು.
ನವಣೆ, ಸಾಮೆ, ಊದ್ಲು, ಹಾರಕ, ಕೊರಲು, ಇದೆಲ್ಲ ಸಿರಿಧಾನ್ಯಗಳು. ಸಿರಿಧಾನ್ಯಗಳನ್ನು ಹೇಗೆ ಅಡುಗೆ ಮಾಡುವುದೆಂದು ತಿಳಿದುಕೊಂಡು ಅದನ್ನು ನಮ್ಮ ಆಹಾರದಲ್ಲಿ ಸೇರಿಸಿಕೊಂಡಷ್ಟು ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ನಮಸ್ತೆ.
ನಮಸ್ತೆ. ಹಾ, ಸ್ನೇಹ ಮೇಡಮ್ ಇವರು ಆ, ತಾವರೆ ಕೃಷಿಯಲ್ಲಿ ಹೆಸರುವಾಸಿಯಾದಂತಹ ಸ್ನೇಹ. ಎಂತೆಲ್ಲ ಇದು?
ಇವತ್ತು ಮೆಡಿಸಿನಲ್ ಪ್ಲಾಂಟ್ಸ್ ಮತ್ತೆ herbs, water plants, aquatic plants ಜೊತೆಗೆ ಮನೆಯಲ್ಲೇ ಸಾವಯವ ರೀತಿಯಲ್ಲಿ ನಮ್ಮ ಹಿತ್ತಿಲಲ್ಲಿ ಯಾವ ರೀತಿಯಾದಂತಹ ಪೌಷ್ಟಿಕಾಂಶವುಳ್ಳ ಗಿಡಗಳನ್ನ ಬೆಳೆಸಿ ಅದನ್ನು ನಮ್ಮ ಖಾದ್ಯಗಳಿಗೆ ಉಪಯೋಗಿಸಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಅವೇರ್ನೆಸ್ ಕ್ರಿಯೇಟ್ ಆಗ್ಲಿ ಅಂತ ಹೇಳ್ಕೊಂಡು ಮನೆಯಲ್ಲೇ ಬೆಳೆಸಿದ ಹೊನಗೊನ್ನೆ ಸೊಪ್ಪಿನ ಪತ್ರೊಡೆ, which is very rare.
ಓ ಓ ಓ ಹಾ, ಹೌದೌದು.
ನಾವು ಸಾಮಾನ್ಯವಾಗಿ ಕೆಸವಿನ ಎಲೆದು ಮಾಡ್ತೇವೆ, ಅದು ಕಾಮನ್. ಇದರದ್ದು ಪತ್ರೊಡೆ.
ಹಾ, ಇದು ಹೊನಗೊನೆ ಸೊಪ್ಪಿದಲ್ಲ?
ಹಾ ಹಾ ಹೊನಗೊನ್ನೆ ಸೊಪ್ಪಿನದ್ದು ಪತ್ರೊಡೆ.
ಓ ಓ
ಅದರ ಜೊತೆ ಅದನ್ನ ಬಾಳೆಲೆ ಬಿಡಿಸಿದಾಗ ನಿಮಗೆ ತೆಂಗಿನ ಎಣ್ಣೆ, ಶುದ್ಧ ಆ, ತೆಂಗಿನ ಎಣ್ಣೆ, ಅದರ ಒಟ್ಟಿಗೆ ಕಾಯಿ ಸುಳಿ ಮತ್ತೆ ಆ, ಕಾಯಿ ಸುಳಿ ಹೇಳ್ತೇವೆ, ಬೆಲ್ಲ ಕಾಯಿ ಸುಳಿ, ಸಾವಯವ ಬೆಲ್ಲ ಮತ್ತೆ ಹಾ ಕಾಯಿ ಸುಳಿ ಹಾಕಿ ತಿನ್ಲಿಕ್ಕೆ, ತೆ- ತುರಿ ಹಾಕಿ ತಿನ್ಲಿಕ್ಕೆ.
ಬೆಲ್ಲ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಹಾಕಿ.
ಅದೇ ರೀತಿ ದೊಡ್ಡ ಪತ್ರೆ ಅಥವಾ ಸಾಂಬ್ರಾಣಿ ಸೊಪ್ಪು ಹೇಳ್ತಾರಲ್ಲ, ಅದರದ್ದು ಹರ್ಬಲ್ ಟೀ, ಬೆಲ್ಲದ ಜೊತೆ ಸವಿಲಿಕ್ಕೆ ಹರ್ಬಲ್ ಟೀ, ಮತ್ತೆ ಮಸಾಲೆ ಮಜ್ಜಿಗೆ, ದೇಸಿ ಮಸಾಲೆ ಮಜ್ಜಿಗೆ.
ಹ್ಮ್. ಓ ಓ
ಮತ್ತೆ ನೀವು ನಿನ್ನೆ ಬಂದಿದ್ರೆ ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಸೊಪ್ಪು ಹೇಳ್ತೇವೆ, ಅದರದ್ದು ಉಂಡೆ, ಅದರೊಟ್ಟಿಗೆ ಮನೆಯಲ್ಲೇ ಬೆಳೆಸಿದ ಬಸಳೆ ಮತ್ತೆ ಕಡಲೆ, ಕೆಂಪು ಕಡಲೆಕಾಳು, ಮೊಳಕೆ ಬರಿಸಿದ ಕೆಂಪು ಕಡಲೆಕಾಳು ಜೊತೆ ಸಾಂಬಾರ್, ಅದು ತಿನ್ನೋ ಸವ- ಅವ- ಅವಕಾಶ ಇರ್ತಿತ್ತು.
ಹಾ ಹಾ, ಹೌದೌದು. ಹ್ಮ್. ಹಾ ಆ we Missed it.
Missed it.
ನಾನು thank you Sneha.
Thank you, thank you so much.
ಹ, ಇದು Jyothi Bhat's Prapancha.
ನನ್ನ ತಂದೆ. ಹಾ, ಹೌದೌದು, ಗೊತ್ತಾಯ್ತು.
ಆ, ನಿಮ್ಮ ಹಾ ಗೊತ್ತಿದ್ದೆ ನನಗೆ.
ತಂದೆ ಗೊತ್ತಿದ್ದೆ.
ಹೆಂಗಿದ್ದಿ? ಹಾ, ಅಪ್ಪ ಅಲ್ಲಿ ನಿಂಗೆ?
ಅಪ್ಪ ಅಲ್ಲಿದ್ದವು, ಇಲ್ಲಿ ನನಗೆ ಸಪೋರ್ಟ್ ಮಾಡ್ಲೆ, ಮೋರಲ್ ಸಪೋರ್ಟ್, ಬ್ಯಾಕ್ ಬೋನ್.
ಆ, ಅಲ್ಲಿ ಬೆಳ್ತಂಗಡಿ,
ಅಲ್ಲ, ಈಗ ಮಂಗಳೂರಲ್ಲೇ.
ಮಂಗಳೂರು. ಇಲ್ಲಿ ಇದೆ ಕೊಡಿಕಲ್ಲಿಲೆ, ಕೊಡಿಕಲ್ಲಿಲೆ ಇದ್ದೀರಾ?
ಹಾ. ಆ, ಈಗ ಇವತ್ತಿಗಿಂತ ಅಂದ್ರೆ ಇದೀಗ ಎಲ್ರಿಗೂ ತೋರಿಸ್ಲಿಕ್ಕೆ.
ಹಾ, ಇಲ್ಲಿದ್ದೀರಾ? ಸರಿ ಸರಿ, ಆಯ್ತು. ಕಾಂಬ ಆನಂದರಾಜ ಒಂದು ಇದು
ಬಟ್ ಇದೆ, ಗಿಡ ನೆಟ್ಟದ್ದಿದೆ. ಒರಿಜಿನಲ್. ನಾನು ಈಗ ನೆಕ್ಸ್ಟ್ ಅಂತ ತರ್ತೇನೆ, ನೆಕ್ಸ್ಟ್ ಆಗುವಾಗ ತರ್ತೇನೆ.
ಇದು ಆ, ಕೃಷಿ ಆ, ಅಡುಗೆ ಮನೆ ಸಲಕರಣೆಗಳು ನೋಡಿ, ಸಾವಯವ ಕೃಷಿಯ ತರಕಾರಿಗಳು ತರಕಾರಿಗಳು ಅರಿವಿರಲಿ ಅರಿವೆಯದು ಒಂದೆಲಗ ಸಿಗತೆಯದು ಮೆಂತೆ ಸೊಪ್ಪಿನ ನಲಿಹುದು ನಾರಿನಂಶ ಕೆಸುಕೂಸು ಕೋಸು ಗೆಡ್ಡೆಗಳ ಪರಿಜ್ಞಾನ ನಮಗಿರಲು ಆರೋಗ್ಯ ಹಂದರವೇ ಜೀವಕೋಶ. ವಾವ್. ಸಾವಯವ ಬೆಲ್ಲ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಕಲ್ಯಾಣಿ, ಧಾರವಾಡ ಜಿಲ್ಲೆ ಕಲ್ಯಾಣ ತಾಲೂಕು.
ಧಾರವಾಡ, ಧಾರವಾಡ ಜಿಲ್ಲೆ.
ಧಾರವಾಡ ಕಲ್ಯಾಣ ತಾಲೂಕು.
ಇದೆಲ್ಲ ಇದು ಸಾವಯವ.
ಬೆಲ್ಲ, ಹಾಂ, ಸಾವಯವ ಗಿಂಬಳ, ಹುಣಸೆ ಹಣ್ಣು, ತರಕಾರಿ
ಹ್ಮ್ ಎಲ್ಲ ಅಲ್ಲಿಂದ ತಕೊಂಡ್ ಬಂದಿರಾ?
ಅಲ್ಲಿಂದ.
ಹ್ಮ್ ಹ್ಮ್ ಈಗ ಇವತ್ತು ತರಿಸಿ, ನಿನ್ನೆ ತಂದಿದ್ದು.
ನೀನೇ ತಂದಿದ್ವಿ, ನೀನೇ ತಂದಿದ್ವಿ.
ಹಾಂ, ನೋಡಿ, ಹಾವೇರಿಯಿಂದ ಬಂದಿದ್ದಾರೆ.
ಮೇಡಮ್, ನಾನು ಬರ್ತೇನೆ.
ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮ್ಮೂರು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಸುಳಿಕಟ್ಟಿ ಗ್ರಾಮದಿಂದ ಬಂದೇವೆ ಮೇಡಮ್.
ಓಕೆ.
ನಾವು ಸುಮಾರು ಐದು ವರ್ಷದಿಂದ ಸಂಪೂರ್ಣ ಸಾವಯವದಲ್ಲಿ ಕೃಷಿ ಮಾಡ್ತಾ ಬಂದೇವೆ. ನಾವು ಬೆಳೆದಂತ ಎರಡು ಎಕರೆ ಕಬ್ಬಿನಲ್ಲಿ ಬೆಲ್ಲವನ್ನು ಯಾವುದೇ ರಾಸಾಯನಿಕ ಬಳಸದೆ ಬೆಳೆ ಬೆಳೆದು ಅದನ್ನ ಬೆಲ್ಲ ಮಾಡಿ
ಹ್ಮ್ ಹ್ಮ್
ಮೌಲ್ಯವರ್ಧನೆ,
ತಂದಿದ್ದೇವೆ ಇಲ್ಲಿ.
ಬೆಲ್ಲ ಮಾಡಿ. ಹಾಂ,
ಮೌಲ್ಯವರ್ಧನೆ.
ಇಲ್ಲಿ ಒಂದು ವಾತಾವರಣ, ಇಲ್ಲಿ ನಮಗೆಲ್ಲ ತಮ್ಮಿಂದ ಬಹಳ ಸಹಕಾರ ಕೊಟ್ಟಿದ್ದೀರಿ. ಪ್ರತಿ ತಿಂಗಳೂ ನಾವು ಇಲ್ಲಿ ಬಂದು ಉತ್ತಮ ಗ್ರಾಹಕರಿಗೆ ಉತ್ತಮವಾದಂತಹ ಆಹಾರ, ಒಂದು
ಹೌದು
ವಿಷಮುಕ್ತ ಆಹಾರ ಕೊಡ್ತೀವಿ.
ವಿಷಮುಕ್ತ ಆಹಾರ ಕೊಟ್ಟು ಎಲ್ಲಾನು ಆರೋಗ್ಯ ಕಾಪಾಡಿದ್ರೆ ನಮ್ಮ ದೇಶಕ್ಕೂ ಒಳ್ಳೇದು, ನಮಗೂ ಒಳ್ಳೇದು ಅಂತೇಳಿ ನಮ್ಮಿಂದ ನಾವು Thank you madam.
ಹೌದು ಸರ್, ಹೌದು ಸರ್, ನಿಮ್ಮ ಈ ಪ್ರಯತ್ನ ಶ್ಲಾಘನೀಯ. ನ- ನಿಜವಾಗಿಯೂ ಇಂತಹ ಒಂದು ಮನಸ್ಥಿತಿಯಿಂದಾಗಿ ಪುನಃ ಚಿಗುರುವ ಒಂದು ಆಯ್- ಆಸೆ ಇಲ್ಲದಿದ್ದರೆ ಈಗ ಇರುವಂತಹ ವಿಷ ಯುಕ್ತವಾದ ಆಹಾರದಿಂದ ಯಾವ ರೀತಿ ಯಾರಿಗೆ ಏನು ತೊಂದರೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆ, ಇಂಥ ನಿಮ್ಮಂಥವ್ರು ಇದ್ರೆ ಅಟ್ಲೀಸ್ಟ್ ನಮಗೊಂದು ಆ ಒಂದು ಆಸೆ, ಭರವಸೆ.
ಆಯ್ತು, ನಮ್ ನಮಗ್ ಗುರ್ತು ಸಾಕಿಟ್ರೆ ಮೇಡಮ್, ನಾವು ನಿಮ್ ನಿಮ್ ಕಡೆದಿಂದ ಒಳ್ಳೆ
ಇದು ಸ್ಪಂದನೆ ಒಳ್ಳೆ ಸ್ಪಂದನೆ ಮಾಡಿದೆ.
ಹಾ ಆ ಆಗ್ಬೋದು, ಬರ್ತಾರೆ. ಇನ್ನು ಪ್ರತಿ ತಿಂಗಳು ನೀವು ಬರ್ತಾ ಇರ್ತೀರಾ. ಆ ಇನ್ನೀಗ ಆ, ಪ್ರತಿ ತಿಂಗಳಿನ ಆ, ಪ್ರಥಮ ಬ ಶನಿವಾರ ಮತ್ತು ಭಾನುವಾರ ಇಲ್ಲಿ ಈ ಸಾವಯವ ಸಂತೆಯನ್ನು ಇಡುವ ಆ, ವ್ಯವಸ್ಥೆ ಮಾಡಿದುದರಿಂದ ಖಂಡಿತವಾಗಿ ಇದು ಮುಂದೆ ಇನ್ನೂ ಪ್ರಚಾರ ಸಿಕ್ಕಿ ನಿಮಗೆ ಆ ಸಹಜವಾಗಿಯೇ ನಿಮಗೆ ಸಹ ಸಪೋರ್ಟ್ ಸಿಗ್ತದೆ.
ರೈತರಿಗೂ ಸಪೋರ್ಟ್, ಗ್ರಾಹಕರಿಗೂ.
ಗ್ರಾಹಕರಿಗೂ ಒಳ್ಳೆಯದು. ಇದು ವಿನ್ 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 ವಿನ್, ಎಲ್ಲರಿಗೂ ವಿನ್ ವಿನ್. ಬರ್ತೇನೆ ನಾನು, ಆಚೆ ಹೋಗಿ ಬರ್ತೇನೆ ಬಿಡಿ. ಹ್ಮ್. ನೋಡಿ, ಸದುದ್ದೇಶದಿಂದ ಆರೋಗ್ಯದತ್ತ ನಮ್ಮ ಪಯಣ ಇರಬೇಕು ಎಂಬ ಸದುದ್ದೇಶದಿಂದ ಮಾಡಿರುವಂತಹ ಈ ಪ್ರಯತ್ನ ನಾವು ಸಹಕಾರ ನೀಡಲೇಬೇಕು. ಇಂತಹ ವಸ್ತುಗಳನ್ನು ಉಪಯೋಗ ಮಾಡಿ ನಮ್ಮ ಆರೋಗ್ಯವನ್ನು, ರೈತರಿಗೆ ಸಹಾಯವನ್ನು ಕೊಡಬೇಕಾಗಿರುವುದು ನಮ್ಮ ಕರ್ತವ್ಯ. ನೋಡಿ,
ಆಯ್ತು.
ಇಲ್ಲಿ ನೋಡಿ ಹಣ್ಣು ಇದೆ.
ಹೀಗಿರ್ಲಿ.
ಹ್ಮ್, ನೋಡಿ ದಾರೆ ಪೀರೆ ಅಲ್ಲ, ಇದು ಸ್ಟಾರ್ ಆ್ಯಪಲ್ ಅಲ್ಲ, ಎಂತ ಹೇಳುದಕ್ಕೆ ಸ್ಟಾರ್ ಹುಳಿ ಅಲ್ಲ, ಸ್ಟಾರ್ ಫ್ರೂಟ್. ನೋಡಿ, ಇದು ದಾರೆ ಪುಳಿ ಅಂತ ಹೇಳುದಿಲ್ಲಿ. ಇಲ್ಲಿ ಗಿಡಗಳು ಇದ್- ಇದೆ ಕೆಲವೆಲ್ಲ ನೋಡಿ. ನಮಸ್ತೆ ನಮಸ್ತೆ ಸರ್.
ಅದು ಧಾರೆ ಹುಳಿ, ಅದೇ ಹುಳಿಯ ಟೇಸ್ಟ್ ಸಿಹಿ ಉಂಟದು.
ಹಾ, ಸಿಹಿ ಉಂಟು. ಹಾ, ಸಿಹಿ ದಾರೆ ಹುಳಿ.
ಹಾ, ಇದು ಧಾರೆ ಹುಳಿಯ ಎಣ್ಣೆ. ಆ ಧಾರೆ ಹುಳಿಯ ರಸವನ್ನ ತೆಗೆದು ಅದನ್ನ ಆ ಅದಕ್ಕೆ ತೆಂಗಿನ ಎಣ್ಣೆ.
ಹಾ ಹೌದು, ಅದು ಹೌದೌದು, ಅದು ಭಾರಿ ಒಳ್ಳೇದಲ್ಲ ಅದು. ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು ಅದು.
ಇದು ಬಹಳ ಅಂದ್ರೆ ನಿಮ್ಗೆ ಯಾವುದೇ ಹೀಲಿಂಗ್ ಮಾಡ್ಬೇಕು, ಸ್ವೆಲ್ಲಿಂಗ್ ಆದ್ರೆ, ಆಮೇಲೆ ಗಾಯ ಆದ್ರೆ, ಸ್ಕಿನ್ ಡಿಸೀಸ್ಗೆ ಇದಕ್ಕೆ ತುಂಬಾ ಉಪಕಾರ.
ಹೌದೌದು. ಹ್ಮ್,
ಡಾಕ್ಟರ್ ಹತ್ರ ಹೋಗ್ಬೇಕಂತಿಲ್ಲ, ಮನೆಯಲ್ಲಿ ಅದು ಡಾಕ್ಟರ್
ನಾವು ಸಣ್ಣದಿರುವಾಗ ದಾರೆ ಹುಳಿ ಎಣ್ಣೆ ನಮ್ಮ ಮನೆಯಲ್ಲೆಲ್ಲ ಮಾಡಿ ಇಟ್ಟಿರ್ತಿದ್ರು. ಅದು ಮತ್ತೆ ಸ್ವಲ್ಪ ಬಿದ್ದು ಇದಾಗಿದ್ರೆ ಅದೊಂದು ಹಚ್ಚಿದ್ರೆ ಆಯ್ತು ಸ್ವಲ್ಪ.
ತುಂಬಾ ಉಪಕಾರ.
ಹೌದು.
ಹಾಗಾದ್ರೆ ಕಾಯ ನನ್ನ ಅಮ್ಮನಿಗೆ ಚಪ್ಪಲಿ ಹಾಕ್ಲಿಕ್ಕೆ ಆಗ್ತಿಲ್ಲ, ಕೊಂಬೆರಡು ದಪ್ಪ ಆಗಿ. ಬಟ್ ನಾನು ಫಸ್ಟಿಗೆ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಅಮ್ಮನಿಗೆ ಅಮ್ಮ ಹಚ್ಚಿ ನೋಡೋದು, ಎರಡು ದಿವಸ ಹಚ್ಚಿದ್ರು ಚಪ್ಪಲ್ ಹಾಕ್ಲಿಕ್ಕೆ.
ನೋಡಿ, ದಾರೆ ಹುಳಿಯ ಎಣ್ಣೆ ನೋಡಿ, ಇದೆಲ್ಲ ಮೊದಲು ಇದ್ದದ್ದು ನೋಡಿ, ಇವರೆಲ್ಲ ಅದನ್ನು ಬೆಳೆಸ್ತಾ ಇದ್ದಾರೆ.
ಹೌದು ಹೌದು ಹೌದು.
ಇಂತಹ ಪ್ರಯತ್ನವನ್ನು ಮೆಚ್ಚುವಂತದ್ದು.
ಇದು C P C R I Kasaragod ಇದನ್ನ ರೆಕಗ್ನೈಸ್ ಮಾಡಿದೆ, ಅದಕ್ಕೆ ಪೇಟೆಂಟ್ ತರ ಮಾಡಿದ್ದಾರೆ.
ಹ್ಮ್, ಹೌದಾ? ಹ್ಮ್,
ಅದರಲ್ಲಿ ಎಲ್ಲಾ ತರದ ಉಂಟು, ಅದು ಮೆಡಿಸಿನಲ್ ವ್ಯಾಲ್ಯೂ ಯಾವ್ದೆಲ್ಲ ಉಂಟು ಹೇಳಿದೆ.
ನೀವೆಲ್ಲಿಂದ ಬಂದದ್ದು ಸರ?
ನಾವು ಮಂಚಿ ಗ್ರಾಮ, ಬಂಟ್ವಾಳ ತಾಲೂಕು ಮಂಚಿ ಗ್ರಾಮ.
ಮಂಚಿಯಾ? ಹಾ ಹಾ, ನಿಮ್ಮ ಹೆಸರೇನು ಸರ?
ನನ್ನ ಹೆಸರು ರಮೇಶ್ ನೂಜಿಪಾಡಿ.
ಹಾ, ರಮೇಶ್ ನೂಜಿಪಾಡಿ.
ನಾವು ರಮೇಶ್ ನೂಜಿಪಾಡಿ, ನೂಜಿಪಾಡಿ ನಮ್ಮ ಮನೆ.
ಹಾ ಹಾ, ರಮೇಶ್ ನೂಜಿಪಾಡಿ, ನಮಸ್ಕಾರ, thank you sir.
ಹಾಗೆ thank you thank you.
ನಿಮ್ಮ ಪ್ರತಿ ತಿಂಗಳು ಇಲ್ಲಿಗೆ ಬನ್ನಿ, ನಮಗೆ ಇದನ್ನೆಲ್ಲ ಒದಗಿಸಿಕೊಡಿ. ಹಾಂ, ತೊಂಡೆಕಾಯಿ ಇದೆ, ಇದಕ್ಕೆಷ್ಟು?
ಇದು ಊರಿನ ತೊಂಡೆಕಾಯಿ ಹಾಫ್ ಕೆ ಜಿ ಐವತ್ತು.
ಹೌದು. ಹ್ಮ್, ನೋಡಿ, ಊರಿನ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಇದು ಮಂಗನಾರಿ, ಮಾವಿನ ಶುಂಠಿ, ಇದು ಅರಸಿನ ಕೊಂಬು.
ಇದು ಚಿಕ್ಕು ಹಣ್ಣು ಊರಿಂದು ನೋಡಿ, ಬೇರೆ ಬೇರೆ ಬೇಳೆ ಕಾಳುಗಳು. ನಮಸ್ತೆ ಸರ್.
ಸರ್ ನಮಸ್ತೆ ನಮಸ್ತೆ ಮೇಡಮ್.
ಹಾಂ, ನೀವೆಲ್ಲಿಂದ ಬಂದಿದ್ದೀರಾ ಸರ್? ತುಂಬ ಐಟಮ್ ಇಟ್ಟಿದ್ದೀರಾ.
ಸರ್ ಈರಣ್ಣ ಈರಣ್ಣ ಬಾರ್ಕೇರ್ ಅಂತೇಳಿ, ಶಿಗ್ಗಾವಿ ಅಂತ, ಹಾವೇರಿ ಡಿಸ್ಟಿಕ್.
ಶಿಗ್ಗಾವಿ, ಹಾವೇರಿ, ಹಾವೇರಿಯಿಂದ ಬಂದಿರಿ.
ಹಾ, ಹಾವೇರಿ.
ಹಾಂ,
ಹೌದು. ಸೊ ಇದೆಲ್ಲ ನಾವು ರೈತರು, ನಾವೇ ಬೆಳಿತೀವಿ, ಬೆಳೆದಿರೋದನ್ನ ನಾವೇ ಮೌಲ್ಯವರ್ಧನೆ ಮಾಡ್ತೀವಿ.
ಮೌಲ್ಯವರ್ಧನೆ ಮಾಡಿ.
ಇವೆಲ್ಲ ಬೇಳೆಕಾಳುಗಳು, ಜವಾರಿ ಬೇ ಬೇಳೆಕಾಳುಗಳು ಇವೆಲ್ಲ ಜವಾರಿ.
ಹ್ಞೂ ಹಾಂ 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 ಜವಾರಿ.
ಹಾ, ತೊಗರಿ. ಇದು ಜವಾರಿ ಅಂತಂದ್ರೆ
ಅದೆಂತ ಜವಾರಿ ಅಂದ್ರೆ ಎಂತ ವಿಶೇಷ ಅದು? ಸಾವಯವಕ್ಕೆ ಜವಾರಿ ಹೇಳುದಾ?
ಅಲ್ಲ ಅಲ್ಲ, ಜವಾರಿ ಅಂತಂದ್ರೆ ಇವಾಗ ಹೈಬ್ರಿಡ್ ಬೀಜ ಬರ್ತಲ್ಲ, ಹೈಬ್ರಿಡ್ ಹೈಬ್ರಿಡ್ ನಮ್ಮ ಹಿರಿಯರು ಏನು ಬಳಸ್ತಿದ್ರು ಅಂದ್ರೆ ಜವಾರಿ.
ಮತ್ತೆ? ಹಾಂ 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 ಸರಿ. ಹಾಂ ಹಾಂ ಅದನ್ನೇ ಉಪಯೋಗ. ಹಾಂ ಸರಿ ಸರಿ, ಅದೇ ಆ ಶಬ್ದ ಕೇಳಿದ್ದೇನೆ ನಾನು, ಗೊತ್ತಿಲ್ಲ.
ಹೌದೌದು. ಯಾಕಂದ್ರೆ ಹಾ, ಅಂದ್ರೆ ಹೈಬ್ರಿಡ್ ಅಂತಂದ್ರೆ ಈ ವರ್ಷ ಅದನ್ನ ಬೀಜ ತಗೊಂಬಂದ್ ನಾವು ಬೆಳೆದ್ವಿ ಅಂದ್ರೆ ನೆಕ್ಸ್ಟ್ ಅದನ್ನ ಬೆಳಿಲಿಕ್ಕೆ ಆಗಂಗಿಲ್ಲ.
ಬೆಳಿಲಿಕ್ಕೆ ಆಗೋದಿಲ್ಲ ಅದು.
ಬಟ್ ಜವಾರಿ ಬೀಜ ಹಂಗಲ್ಲ, ನಾವು ಬೆಳೆದನ್ನ ಮತ್ತೆ ಹಾ ಬಂದಿರೋದು ಬಂದಿ ಅದನ್ನೇ.
ಹಾಂ ಹೌದು. ಹಾಂ, ತಲತಲಾಂತರದಿಂದ ನಾವು ಅದರ ಬೀಜವನ್ನು ಇಟ್ಕೊಂಡು ಅದನ್ನು ಪುನಃ ಗಿಡ ಮಾಡಿ ಪುನಃ ಬೆಳೆದು ಪುನಃ ಬಿಡ್ ಓಕೆ.
ಹೌದೌದು. ಸೊ ಇವಾಗ ಹೆಂಗ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ ರೈತರಿಗೆ ಒಂದು ಫುಲ್ ಮೈಂಡ್ ಫುಲ್ ವಾಶ್ ಮಾಡ್ಬಿಟ್ಟಿದ್ದಾರೆ.
ಹಾಂ ಹೌದು
ಹೆಂಗೆ ಅಂತಂದ್ರೆ ಜವಾರಿ ಬೀಜ ತಳಿಗೆ, ಜವಾರಿ ತಳಿಗಳೇನಿದೆಯಲ್ಲ ದೇಶಿ ತಳಿಗಳು, ಅದು ನಿಮ್ಗೆ ಇಳುವರಿ ಕಡಿಮೆ ಕೊಡುತ್ತೆ ಅಂತ ಹೇಳಿ. ಸೊ ಅದನ್ನ ದೇಶಿ ತಳಿಗಳನ್ನ ನಾಶ ಮಾಡಿದ್ದಾರೆ.
ಹೌದು ಹೌದು. ಹಾಂ ಹೌದು.
ಸೊ ಇವಾಗ ಮತ್ತೆ ಅದನ್ನ ನಾವು ಮತ್ತೆ ಈ ದೇಶಿ ತಳಿಗಳನ್ನ ಉಳಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಹೊಲದಲ್ಲೆಲ್ಲ ದೇಶಿ ತಳಿಗಳ ಬೀಜನ್ನೇ ನಾವು ಬಿತ್ತನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಬಿತ್ತನೆ ಮಾಡಿದ ಬೀಜವನ್ನ ಮತ್ತೆ ಮುಂದಿನ ವರ್ಷ ಮತ್ತೆ ಅದನ್ನೇ ಬೆಳೆಯೋದು.
ಮತ್ತೆ ತೆಗೆದು ಹೌದು ಹೌದು ಹೌದು
ಸೊ ಅಂದ್ರೆ ಖರ್ಚು ಕಡಿಮೆ. ಸೊ ಆಮೇಲೆ ಬೆಳೆದಿರೋಂಥದನ್ನ ಸೀದಾ ಡೈರೆಕ್ಟ್ ಆಗಿ ಕೊಡೋದಿಲ್ಲ, ಅದನ್ನ ಮೌಲ್ಯವರ್ಧನೆ ಮಾಡಿ ರೈತರಿಂದ ಡೈರೆಕ್ಟ್ ಕನ್ಸ್ಯೂಮರ್ಗೆ ಅದನ್ನ ಮುಟ್ಸುವಂಥದ್ದು.
ಹೌದು ಮಾಡಿ ಈ ಥರ. ಹೌದು, ಇದರಲ್ಲಿ ಇವರು ತುಂಬ ಮಾಡಿದ್ದಾರೆ ನೋಡಿ.
ಸೊ ಇದೆಲ್ಲ ನಾವು ಮಿಲೆಟ್ಸ್ ಮಿಕ್ಸ್ ಅಂತ ಹೇಳ್ಬಿಟ್ಟು, ಹಾ, ಸೊ ದೊಡ್ಡವರಿಗೆ, ಇದು ಮಕ್ಕಳಿಗೋಸ್ಕರ ಈ ಮೊಳಕೆ ಕಟ್ಟಿದ ಕಾಳುಗಳನ್ನ.
ಹಾಂ, ಮಿಲೆಟ್ ಮಿಕ್ಸ್. ಓ ಹಾಂ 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 ಪೋಷಕ್. ಹಾಂ
ಹಾ, ಸೊ ಇದನ್ನ ತಯಾರು ಮಾಡುವುದು ನಮ್ದೊಂದು ವಿಶೇಷವಾದ ಒಂದು ಪದ್ಧತಿಯಲ್ಲಿ ನಾವು ತಯಾರು ಮಾಡ್ತೀವಿ. ಮೊದ್ಲೆಲ್ಲ ಬೀಸೋ ಕಲ್ಲುಗಳಿತ್ತಲ್ಲ, ಸೊ ಆ ಬೀಸೋ ಕಲ್ಲುಗಳು ಯಾವ ಟೈಪ್ ಅಂತಂದ್ರೆ ನಾನು ನಿಮ್ಗೆ ಒಂದು ವಿಡಿಯೋ ತೋರಿಸ್ತೀನಿ ನಿಮ್ಗೆ.
ಹೌದೌದು. ಹ್ಞೂ ನೋಡಿ, ಮಕ್ಕಳಿಗೆ ದೊಡ್ಡವರಿಗೆ ಬೇರೆ ಬೇರೆ ಸಿರಿಧಾನ್ಯಗಳ ಮಲ್ಟಿಗ್ರೈನ್
ಇಲ್ಲಿದೆ ನೋಡಿ.
ಪ್ರಾಡಕ್ಟ್ಸ್.
ಸೊ ಈ ಟೈಪು ಬೀಸೋ ಕಲ್ಲಿದೆ, ಇದು ವೈದಿಕ ಆಟ ಚಕ್ಕಿ ಅಂತ ಹೇಳಿದಾರೆ.
ಹಾಂ ಹಾಂ ಓಕೆ ಓಕೆ. ಹಾಂ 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 ಓಕೆ. ಹ್ಞೂ
ಸೊ ಇದರಲ್ಲಿ ಇದರಿಂದ ಹಿಟ್ಟು ತಯಾರು ಮಾಡೋದ್ರಿಂದ ಹಿಟ್ಟಿನ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಕಮ್ಮಿ ಆಗೋದಿಲ್ಲ, ನ್ಯೂಟ್ರಿಷನ್ಸ್ ರಿಚ್ ಆಗಿರುತ್ತೆ, ನ್ಯೂಟ್ರಿಷನ್ಸ್ ರಿಚ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದೌದು ಹೌದು. ಹಾಂ
ಆಮೇಲೆ ಇವತ್ತಿನ ನಾರ್ಮಲ್ ಗಿರಣಿಗಳೇನಿದೆ ಅಲ್ಲ, ಅದು ಎಮ್ರಾಯ್ಡ್ ಸ್ಟೋನ್ ಫಿಕ್ಸ್ ಇರುತ್ತೆ.
ಹ್ಞೂ ಹೌದೌದು.
ಅವೆಲ್ಲ ಎಮ್ರಾಯ್ಡ್ ಸ್ಟೋನ್ ಫಿಕ್ಸ್ ಇರುತ್ತೆ.
ಹ್ಞೂ ಹಾಂ ಹಾಂ
ಎಮ್ರಾಯ್ಡ್ ಸ್ಟೋನ್ ಅಂದ್ರೆ ಮೊದಲೆಲ್ಲ ಕಲ್ಲುಗಳು, ನ್ಯಾಚುರಲ್ ಕಲ್ಲುಗಳು ಬರ್ತಿದ್ವು.
ಹೌದು. ಹ್ಞೂ
ಬಟ್ ಇವತ್ತೇನಾಗಿದೆ ಅಂತಂದ್ರೆ ಈ ಹಿಟ್ಟಿನ ಗಿರಣಿಗಳಿಗೆ ಎಮ್ರಾಯ್ಡ್ ಸ್ಟೋನ್ ಫಿಕ್ಸ್ ಮಾಡಿ ಕಳಿಸ್ತಾರೆ. ಎಮ್ರಾಯ್ಡ್ ಸ್ಟೋನ್ ಅಂತ ಅಂದ್ಬಿಟ್ರೆ ಸಿಮೆಂಟು ಮತ್ತು ಕೆಮಿಕಲ್ ಅನ್ನ ಮಿಕ್ಸ್ ಮಾಡಿ ಕಲ್ಲು ತಯಾರು ಮಾಡೋದು.
ಹ್ಞೂ ಹಾಂ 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 ಓ ಹಾಂ ಹೌದೌದು ಹೌದು.
ಸೊ ನಾವು ಬೆಳೆಯೋದೇನೆ ಒಳ್ಳೇದೇ ಬೆಳೆದಿರ್ತೇವೆ, ಬಟ್ ನಾವು ಮಿಷಿನ್ಗೆ ಹಾಕುವಾಗ ಹಾಕಿದ್ರೆ ನಾವು ಮಾಡಿದ್ದೆಲ್ಲ ವ್ಯರ್ಥ ಆಗುತ್ತೆ.
ಮೆಷಿನಿಗೆ ಹಾಕುವಾಗ ಅಂತ ಮೆಷಿನಿಗೆ ಹಾಕಿದರೆ ಅದರದ್ದು. ಹೌದೌದು.
ಸೊ ಅದು ವ್ಯರ್ಥ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅಂತ ಮಷಿನ್ ಅದು ರಾಜಸ್ಥಾನ ಜೋಧ್ಪುರ್ಲಿಂದ ತಗೊಂಡ್ ಬಂದ್ಬಿಟ್ಟು ಸೊ ಮಾಡ್ತೇವೆ.
ಓ ಒಳ್ಳೆ ಪ್ರಯತ್ನ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಇವತ್ತು ನಮ್ಗೆ ರತ್ನಾಕರ್ ಸರ್ ಅವರು ಎಲ್ಲರೂ ಈ ಈ ರೀತಿ ಒಂದು ಸೇರಿಸಿದ್ದಾರೆ.
ಹ್ಞೂ
ನನ್ಗೆ ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ ಮಂಗಳೂರಿನ ಜನ ಬಹಳ ಇನ್ನೂ ಬುದ್ಧಿವಂತರಿದ್ದಾರೆ.
ಹ್ಞೂ
ಆಹಾರದ ಒಂದು ಇದರಲ್ಲಿ.
ಹ್ಮ್
ಯಾಕಂದ್ರೆ ಆ, ನಾವು ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಮೊಬೈಲ್ ಅನ್ನ ನಾವು ತಗೊಂಬರ್ಬೇಕಂದ್ರೆ, ಸೊ ಇದ್ರದ್ದು ಕ್ಯಾಮ್ರಾದ ಇದು ಎಷ್ಟಿದೆ, ಆಮೇಲೆ ಇದ್ರ ಜಿ ಬಿ ಎಷ್ಟು, ಇದ್ರ ಇನ್ಬಿಲ್ಟ್ ಎಷ್ಟು, ಹೌದು, ಆಮೇಲೆ ಇದ್ರ ರೇಟ್ ಯಾವುದು, ಯಾವ್ದು ಒಳ್ಳೇದಂತ ಇಷ್ಟೆಲ್ಲ ನೋಡ್ತೇವೆ.
ಹೌದೌದು ಹೌದು, ಎಷ್ಟೊಂದು ನೋಡ್ತೇವೆ.
ಬಟ್ ಆಹಾರದ ಬಗ್ಗೆ ಯಾರೋ ಏನೋ ಕೊಡ್ತಾರೆ ಅಂತ ಸುಮ್ಮನೆ ತಿಂದ್ಬಿಡ್ತೇವೆ.
ಹೌದು. ಹೌದು.
ಆ, ನೂರಾರು ಕೋಟಿ ಬಾಳುವಂತ ನಮ್ಮ ದೇಹಕ್ಕೆ ಸೊ ಎಂಥದೆಂಥದೋ ಹಾಕಿ ಆರೋಗ್ಯ ಹದಗೆಡಿಸ್ಕೊಳ್ಳೋದ್ಕಿಂತ ಒಳ್ಳೆ ಆಹಾರವನ್ನ ಸೇವನೆ ಮಾಡಿ ಆ ಆರೋಗ್ಯವನ್ನ ಒಳ್ಳೇದಾಗಿ ಇಟ್ಕೊಳ್ಳೋದೇ ಒಳ್ಳೇದು ಅಂತ ನಮ್ಮ ಒಂದು ಭಾವನೆ.
ಹೌದು. ಹೌದು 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 ಹೌದು
ಯಾಕಂದ್ರೆ ನಾವು ದುಡ್ಡನ್ನ ಕೋಟಿಗಟ್ಟಲೆ ಗಳಿಸ್ಬೋದು, ಬಟ್ ಒಂದು ಸರಿ ಆರೋಗ್ಯ ಹಾಳಾಯ್ತಂತಂದ್ರೆ ಏನು ಮಾಡೋದು?
ಹೌದೌದು. ಆರೋಗ್ಯ ಆರೋಗ್ಯ ಹೋದ್ರೆ ಮತ್ತೆ ಏನಿದೆ ನಮ್ಮ ಹತ್ರ? ನ- ಅದೇ ಅದು ಗೊತ್ತಾಗುದು ಕಳ್ಕೊಂಡ್ರೆ ಮಾತ್ರ, ಇಲ್ಲದ್ರೆ ಗೊತ್ತಾಗಲ್ಲ.
ಅದೇ
ಕೊ- ಕಳ್ಕೊಳ್ಳುವ ತನಕ ಕೂಡ ಗೊತ್ತಾಗುದಿಲ್ಲ.
ಗೊತ್ತಾಗೋದು. ಅದು ಕಳ್ಕೊಂಡ್ಮೇಲೆ ಅದು ಹುಡುಕೋದ್ಕಿಂತನೂ
ಮ- ಮತ್ತೆ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು?
ಅದೇ ಮೇಡಮ್, ಕಳ್ಕೊಳೋದ್ಕಿಂತ ಮುಂಚೆನೆ ನಾವು ಅದನ್ನ ಒಂದ್ ಸ್ವಲ್ಪ ಪಡ್ಕೊಳ್ಳೋದು ಉತ್ತಮ ಅಂತ ನಮ್ದೊಂದು ಭಾವನೆ.
<laughs> ಹೌದು ಹೌದು ಹೌದು. ನಿಮ್ಮ ಪ್ರಯತ್ನಕ್ಕೆ ಧನ್ಯವಾದಗಳು.
ನೋಡಿ, ಪ್ರಾಡಕ್ಟ್ ನೋಡಿ, ರಾ ಬನಾನ ಪೌಡರ್ ಎಲ್ಲ ಮಾಡಿ ಎಲ್ಲ.
ರಾ ಬನಾನ ಪೌಡರ್ ಇದೆಲ್ಲಿ?
ಅಲ್ಲೇ ಹಾಕಿದೆ ಮೈಸೂರು.
ಮೈಸೂರಿನಿಂದ ಬಂದಿದ್ದಾರೆ ನೋಡಿ. ಇವರು ಕೂಡ ತುಂಬಾ ಪ್ರಾಡಕ್ಟ್ಸ್ ಎಲ್ಲ ತಕೊಂಡು ಬಂದಿದ್ದಾರೆ ಎಲ್ಲ.
ಮಿಲೆಟ್ಸ್ ಮತ್ತೆ ರಾ ಬನಾನ.
ಮಿಲ್ಲೆಟ್ಸ್ ಮತ್ತೆ ರಾ ಬನಾನ ಅಂದ್ರೆ ಆ, ಬಾಳೆಕಾಯಿ ಮತ್ತು ಸಿರಿಧಾನ್ಯಗಳನ್ನು ಉಪಯೋಗ ಮಾಡಿ ಮಾಡಿರುವಂತಹ ಬೇರೆ ಬೇರೆ ಆ, ಇದು ಮೌಲ್ ಮೌ ಮೌಲ್ಯವರ್ಧಿತ ವಸ್ತುಗಳು ನೋಡಿ.
ಮೌಲ್ಯವರ್ಧಿತ
ಇದೆಲ್ಲ ನಮ್
ಜಾಮೂನ್ ಮಿಕ್ಸ್ ನೋಡಿ. ಆಕ್ಚುಲಿ ಮೈದಾ ಹಾಕ್ತಾರೆ, ನಾವು ಮೈದಾ ಹಾಕುದಿಲ್ಲ, ಬಾಳೆಕಾಯಿ ಹುಡಿ ಹಾಕ್ತೇವೆ ಹಾಗೆ.
ಹೌದು. ಓ ಹೌದಾ? ಹಾ ಹಾ ಅದಕ್ಕೆ ಇದೇನು ಬರುದಿಲ್ವಾ?
ಬೈಂಡಿಂಗ್ ಏಜೆಂಟ್ ಅಲ್ಲ ಮ್ಯಾಮ್. ಆಕ್ಚುಲಿ ರಾ ಬನಾನಾ ಪೌಡರ್ ಇದು ಕೆಲಸವೇ it's substitute for your
hmm ಹೌದು, ರಾ ಬನಾನ ಅದು ಬಾಳೆಕಾಯಿ ಬಹಳ ಆರೋಗ್ಯದಾಯಕ.
binding. ಹೌದು,
ಮೊದಲೆಲ್ಲ ಮಕ್ಕಳಿಗೆ ಕೂಡ ಕೊಡ್ತಿದ್ರು ಅದರ ಮಣ್ಣಿ ಮಾಡಿ.
ಹೌದು,
ನಾನೇ ಕೊಟ್ಟಿದ್ದೇನೆ ನನ್ನ ಮಗನಿಗೆ ಬಾಳೆಕಾಯಿ.
ಹೌದು,
ಹ್ಮ್. ಹಾಗಾಗಿ ಅದನ್ನು ಈ ತರ ಆ, ಉಪಯೋಗ ಮಾಡಲಿಕ್ಕೆ ಎಲ್ಲರಿಗೂ ಸಿಗುವ ಹಾಗೆ ಮಾಡಿದ್ರೆ ಬಹಳ ಒಳ್ಳೆಯದದು. ಈಗ ಮ್, ಇಂಥದ್ದೆಲ್ಲ ಆಹಾರದಲ್ಲಿ ಆ- ಸೇರಿಸಿಕೊಂಡಾಗ
ಹೌದು,
ನಮ್ಮ ಆರೋಗ್ಯ ಒಳ್ಳೆಯದು.
ಒಳ್ಳೇದು, ಕರೆಕ್ಟ್.
ಹಾಗಾಗಿ ನಿಮ್ಮ ಸಾಧನೆಗೆ ಮೆಚ್ಚಬೇಕು. ನೋಡಿ ಮೇ
ಇದೆಲ್ಲ ವ್ಯಾಕ್ಯೂಮ್ ಫ್ರೈಡ್ ಐಟಮ್ಸ್ ನೋಡಿ. ಈಗ ಪಾಸ್ತಾ ಸಾಮಾನ್ಯವಾಗಿ ಹೊರಗಡೆ ತಿಂತಾರೆ ಮಕ್ಕಳು, ಅದು ಸೊ ಮಿಲೆಟ್ಸ್ ಮತ್ತೆ ರಾ ಬನಾನಾ ಪೌಡರ್.
ನೋಡಿ ಪಾಸ್ತಾ ಇದು ಬನಾನ. ಓ ಅದಲ್ಲಿ ಮಾಡಿದ್ದೀರಿ ಎಲ್ಲ. ನೋಡಿ ಪಾಸ್ತಾ ಬಾಳೆಕಾಯಿ ಹುಡಿ ಮತ್ತು ಆ, ಸಿರಿಧಾನ್ಯ ಉಪಯೋಗ ಮಾಡಿ ಮಾಡಿರುವಂತದ್ದು. ಸಾಧನೆ ಬೇರೆ ಬೇರೆ ಜಂಕ್ ಫುಡ್.
ಕುಕ್ಕೀಸ್ ಎಲ್ಲ ಮಾಡಿದೆ, ಮಿಲೆಟ್ ಕುಕ್ಕೀಸ್ ರಾಬನ ಪೌಡರ್, ಮೈದಾ ಹಾಕಲ್ಲ,
ಮಿಲ್ಲೆಟ್. ಹ್ಮ್ ಮೈದಾದ ಬದಲು ಬಾಳೆಕಾಯಿಯ ಹುಡಿ, ರಾ ಬನಾನ.
ರಾಬನ.
ಇದೆಲ್ಲ ಉಪಯೋಗ ಮಾಡಬೇಕು.
ವೆರೈಟಿ ವೆರೈಟಿ ಜಾಮ್ ಇದೆ.
ಜಾಮ್ಗಳು ಇದೆಲ್ಲ ಎಂತ?
ಇದೆ.
ತೆಂಗಿನ ಹಾಲಿನಿಂದ ಮಾಡಿರುವ ಕೊಬ್ಬರಿ, ಬೆಲ್ಲದ ಕೊಬ್ಬರಿ.
ತೆಂಗಿನ ಹಾಲಿನಿಂದ ಮಾಡಿದ ಬೆಲ್ಲದ ಕೊಬ್ಬರಿ, ಕೊಬ್ಬರಿ ಮಿಠಾಯಿ ಅಲ್ಲ, ಬೆಲ್ಲದ. ಹಾ, ಬೆಲ್ಲದ ಬೆಲ್ಲ ಮತ್ತು ಕಾಯಿ ಹಾಲು
ಕೈಯಲ್ಲಿ.
ಕೊಬ್ಬರಿ ಮಿಠಾಯಿಗಳು. ಹಾಗೆಯೇ ಪಾಲಕ್
ಮಾಡಂಗಿಲ್ಲ.
ನೋಡಿ, ನಮ್ಮ ಮಂಗಳೂರಿಗೆ ರಿಗರಿಗೆ ಒಂದು ಆರೋಗ್ಯದತ್ತ ಹೆಜ್ಜೆ ಇಡಲು ಒಂದು ಅವಕಾಶ ಮಾಡಿಕೊಟ್ಟಂತಹ ಈ ಸಾವಯವ ಸಂತೆ ಶ್ರೀ ಭಾರತಿ ಕಾಲೇಜಿನ ಆವರಣ, ನಂತೂರು, ಮಂಗಳೂರು. ತಪ್ಪದೆ ಇಲ್ಲಿ ಬನ್ನಿ. ಪ್ರತಿ ತಿಂಗಳಿನ ಎರಡು ದಿನ ಇರುತ್ತದೆ. ಮೊದಲನೆಯ ಶನಿವಾರ ಮತ್ತು ಭಾನುವಾರ. ಪ್ರತಿ ತಿಂಗಳಿನ ಮೊದಲ ಶನಿವಾರ ಮತ್ತು ಭಾನುವಾರ ನಿಮ್ಮ ಆಹಾರದಲ್ಲಿ ಈ ರೀತಿಯ ಸಾವಯವ ಆಹಾರಗಳನ್ನು ಹೆಚ್ಚು ಹೆಚ್ಚು ಉಪಯೋಗಿಸಿ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.